ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿ ಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 781ನೇ ನಾಮ ಪ್ರತ್ಯಗ್ರೂಪ, ಅಂತರ್ಯಾಮಿ. ಸಮಸ್ತ ಬ್ರಹ್ಮಾಂಡದ ಸೃಷ್ಟಿಕರ್ತಳಾಗಿರುವಂತಹ ಮಾತೆ ತನ್ನ ಸೃಷ್ಟಿಯ ಸುವ್ಯವಸ್ಥೆಗಾಗಿ ಸಮಸ್ತ ಜೀವಿಗಳ ಅಂತರ್ಯಾಮಿಯೂ ಆಗಿದ್ದಾಳೆ. ಸಾಮಾನ್ಯವಾಗಿ ನಮ್ಮ ಇಂದ್ರಿಯಗಳು ಬಹಿರ್ಮುಖವಾಗಿ ವಿಷಯ ಸುಖಗಳ ಕಡೆಗೆ ಆಕರ್ಷಿತವಾಗುತ್ತವೆ. ಆ ಇಂದ್ರಿಯಗಳು ವಿಷಯ ವಾಸನೆಗಳಿಂದ ಮುಕ್ತವಾಗಿ ಅಂತರಾತ್ಮನ ಕಡೆಗೆ ತಿರುಗಿದ್ರೆ ಅದು ಅಂತರ್ಮುಖ. ಇಂತಹ ಅಂತರ್ಮುಖರಾದಂತಹ ಯೋಗಿಗಳಿಗೆ ಎಲ್ಲದರ ಆತ್ಮವು ಒಂದೇ ಅನ್ನೋ ಅರಿವು ಇರುತ್ತೆ. ಆ ಆತ್ಮವೇ ಸರ್ವಾಂತರ್ಯಾಮಿಯಾಗಿ ಜಗತ್ತಿನಲ್ಲಿ ಸಮಸ್ತ ಜಗತ್ತನ್ನು ನಿಯಂತ್ರಿಸ್ತಾ ಇರೋದು ಅನ್ನೋದನ್ನು ಅವರು ಅರಿತುಕೊಂಡಿರ್ತಾರೆ. ಅಂತಹ ಯೋಗಿಗಳಿಗೆ ಅವರವರ ಅಂತರಂಗದಲ್ಲೇ ಗೋಚರವಾಗುವಳು ಆ ಜಗನ್ಮಾತೆ. ಮಾತೆಯನ್ನು ಅರಸಿ ಹುಡುಕಿ ನಾವು ಹೊರಗಡೆ ಎಲ್ಲೂ ಹೋಗಬೇಕಾಗಿಲ್ಲ. ನಮ್ಮ ಒಳಗೆ ಇರುವಂತಹ ಒಂದು ದಿವ್ಯ ಚೈತನ್ಯ, ಆ ಒಂದು ದಿವ್ಯ ಶಕ್ತಿ ಎಲ್ಲೆಲ್ಲೂ ಆಕೆ ಇದ್ದಾಳೆ, ಎಲ್ಲವನ್ನ ಆವರಿಸಿದಾಳೆ. ಹಾಗಾಗಿ ನನ್ನ ಒಳಗೂ ಸಹ ಇರೋದು ಅದೇ ಶಕ್ತಿ. ಈಗ ನಮ್ಮ ಒಳಗಿರುವ ಆ ಆತ್ಮ ಸ್ವರೂಪವನ್ನ ಅರಿತ್ಕೊಂಡ್ರೆ ನಾವು ಬೇರೆ ತಿಳ್ಕೊಬೇಕಾದ ಏನೂ ಇರಲ್ಲ. ಎಲ್ಲರ ಅಂತರ್ಯಾಮದಲ್ಲಿ, ಆಂತರ್ಯದಲ್ಲಿ ನೆಲೆಗೊಂಡಿರೋಳೆ ಆ ಜಗನ್ಮಾತೆ. 782ನೆಯ ನಾಮ ಪರಾಕಾಶ, ಪರಾಕಾಶ ಸ್ವರೂಪಳು. ಆತ್ಮನ ಆಕಾಶ ಸಂಭೂತಃ ಅನ್ನೋ ಶ್ರುತಿಯಂತೆ ಆತ್ಮದಿಂದ ಆಕಾಶ ಉತ್ಪನ್ನವಾಗಿದೆ. ಪರಾಕಾಶ ಅಂದರೆ ಪರಬ್ರಹ್ಮ ಅನ್ನುವಂತಹ ಉಲ್ಲೇಖ ಕಂಡುಬರುತ್ತೆ. ಆಕಾಶಕ್ಕೂ ಮೂಲ ಸ್ವರೂಪಳಾಗಿರುವಂತಹ ಪರಾಶಕ್ತಿಯಾದಂತಹ ಪರಬ್ರಹ್ಮ ಸ್ವರೂಪಿಣಿನೇ ಆ ಶ್ರೀಮಾತೆ. ನಿಶ್ಶಬ್ದಂ ಬ್ರಹ್ಮಮುಚ್ಯತೆ ಅನ್ನೋಂತೆ ಶಬ್ದಕ್ಕೂ ಮೀರಿರುವಂತಹ ಪರಮ ಶಾಂತ ಸ್ವರೂಪಳು ಆ ತಾಯಿ. ಶ್ರೀಮಾತೆಯ ಶ್ರೀವಿದ್ಯೆಯು ಆ ಪರಾಕಾಶದಲ್ಲಿರುವಂಥದ್ದು.
ಇದೇ ಮಾತು ಕೂರ್ಮ ಪುರಾಣದಲ್ಲಿ ಕಂಡುಬರುತ್ತೆ. ಯಸ್ಯ ಸಾ ಪರಮಾದೇವಿ ಶಕ್ತಿರಾಕಾಶ ಸಂಸ್ಥಿತ. ಯಾರ ಆ ಪರಮ ದೈವೀ ಶಕ್ತಿಯು ಆಕಾಶದಲ್ಲಿದೆಯೋ ಅನ್ನುವಂತಹ ವರ್ಣನೆಯನ್ನು ಅಲ್ಲಿ ಕಾಣ್ತೀವಿ. ಜಗನ್ಮಾತೆ ಜಗತ್ತಿಗೆ ಕಾರಣ ಸ್ವರೂಪಳಾಗಿ, ಸರ್ವಾತ್ಮಕಳಾಗಿ, ಸರ್ವ ನಿಯಾಮಕಳಾಗಿ ಆಕಾಶ ಅನ್ನೋ ಹೆಸರಿನಿಂದಲೂ ಸಹ ವ್ಯವಹರಿಸಲ್ಪಡ್ತಾ ಇದ್ದಾಳೆ. ಸೂಕ್ಷ್ಮ ಸೂಕ್ಷ್ಮತರಂ ನಿತ್ಯಂ ಅನ್ನೋಂತೆ ಅತ್ಯಂತ ಸೂಕ್ಷ್ಮವಾಗಿರೋದು, ಸಪ್ತ ಸಮುದ್ರಗಳ ಆಚೆ ಇರೋದನ್ನ ಪರಾಕಾಶ ಅನ್ನಲಾಗಿದೆ. ಅಲ್ಲಿ ಶ್ರೀಮಾತೆ ನಿತ್ಯ ಷೋಡಶಿಯಾಗಿ ಅಲ್ಲಿ ನೆಲೆಗೊಂಡಿದ್ದಾಳೆ. ಮನಸ್ಸು ಬುದ್ಧಿಗಳಿಂದ ಊಹಿಸಕ್ಕೆ ಆಗದಂತಹ ಸ್ಥಿತಿ ಆ ಪರಾಕಾಶ. ನಿರ್ಗುಣ ಪರಂಜ್ಯೋತಿ ಪರಮಾನಂದ ಸ್ವರೂಪದಲ್ಲಿರೋದು ಪರಾಕಾಶ. ಸಮಸ್ತ ಬ್ರಹ್ಮಾಂಡವನ್ನೆಲ್ಲ ವ್ಯಾಪಿಸಿರುವಂಥದ್ದು. ಅಂತಹ ಉತ್ಕೃಷ್ಟ ವ್ಯಾಪಕ ಶಕ್ತಿಯಾಗಿದ್ದಾಳೆ ಆ ಜಗನ್ಮಾತೆ. ಭಕ್ತರ ಹೃದಯಾಕಾಶದಲ್ಲಿ ಆನಂದ ಸ್ವರೂಪಳಾಗಿ ಜ್ಯೋತಿ ರೂಪಿಣಿಯಾಗಿ ತೋರಿ ಬರ್ತಾಳೆ ಆ ಜಗನ್ಮಾತೆ. ಯಾರ ಹೃದಯದಲ್ಲಿ ತಾಯಿ ನೆಲೆಸಿರ್ತಾಳೋ, ಸರ್ವದಾ ಸ್ಥಿರವಾಗಿರ್ತಾಳೋ ಅವರಿಗೆ ಆನಂದವೊಂದನ್ನು ಬಿಟ್ಟು ಬೇರೆ ಯಾವ ಭಾವವೂ ಅವರ ಸಮೀಪಕ್ಕೆ ಬರಲ್ಲ. ಎಂತಹದೇ ಸ್ಥಿತಿಯಲ್ಲಿರಲಿ ಅವರು ಜಗನ್ಮಾತೆಯನ್ನು ನಂಬಿ, ನನ್ನೊಳಗಿದ್ದಾಳೆ ತಾಯಿ, ಮುನ್ನಡೆಸೋಳವಳು, ಅವಳು ಹೇಳದಂತೆ ನಾನು ನಡೀತೀನಿ, ಎಲ್ಲವೂ ಆಕೆಯ ನಿಯಾಮಕವಾಗಿರುವಾಗ ನಾನೊಂದು ಹುಲ್ಲು ಕಡ್ಡಿಯಂತೆ ಆಕೆ ನಡೆಸಿದಂತೆ ನಡೀತೀನಿ ಅನ್ನೋ ಭಾವ ಯಾವಾಗ ಬರುತ್ತೆ, ಸಂಪೂರ್ಣ ಶರಣಾಗತತ್ವ ಆಗ ಬರುತ್ತೆ. ಯಾವಾಗ ನಾವು ಆ ಪರಾಶಕ್ತಿಗೆ ಸಂಪೂರ್ಣ ಶರಣಾಗ್ತೀವಿ, ನಾನು, ನನ್ನಿಂದ, ನನಗಾಗಿ, ಹೀಗೆ ಯಾವ ಒಂದು ಅಹಂಭಾವವೂ ಸಹ ಅಲ್ಲಿ ಸುಳಿಯೋದಕ್ಕೆ ಸಾಧ್ಯವಿಲ್ಲ. ಆ ರೀತಿಯಾಗಿ ನಮ್ಮ ಮನಸ್ಸನ್ನ ಆ ಭಗವತಿಗೆ ಅರ್ಪಿಸಿ ಆಕೆಯನ್ನ ಅಲ್ಲಿ ನೆಲೆಗೊಳಿಸ್ಕೊಂಡಾಗ ನಾವು ಕಾಣುವಂತಹ ಸ್ಥಿತಿಯೇ ಶುದ್ಧ ಆನಂದ ಸ್ವರೂಪ. ಆ ಸ್ವರೂಪಳಾಗಿ ತೋರಿ ಬರೋಳು ಆ ಜಗನ್ಮಾತೆ. 783ನೆಯ ನಾಮ ಪ್ರಾಣದ, ಪ್ರಾಣವನ್ನು ನೀಡುವಂಥವಳು. ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನ ಅನ್ನುವಂತಹ ಪಂಚಪ್ರಾಣಗಳಿಗೂ ಇಂದ್ರಿಯಗಳಿಗೂ ಅಂತಃಕರಣಕ್ಕೂ ಶಕ್ತಿಯನ್ನ ನೀಡೋಳು ಆ ಜಗನ್ಮಾತೆ. ಅತಏವ ಪ್ರಾಣ ಅಂತ, ಪ್ರಾಣವೇ ಬ್ರಹ್ಮ ಅಂತ ಒಂದು ಹೇಳಿಕೆ ಇದೆ. ಪ್ರಾಣೋಸ್ಮಿ ಪ್ರಜ್ಞಾತ್ಮ ತಂ ಮಾಮಾಸ್ಮತ್ ಉಪಾಸ್ಯ, ನಾನೇ ಪ್ರಾಣ ಪ್ರಜ್ಞಾತ್ಮ, ನನ್ನನ್ನ ಆಯುಸ್ಸು ಅಮೃತ ಅಂತ ಉಪಾಸನೆ ಮಾಡು ಅಂತ ಕೌಶಿಕಿ ಬ್ರಾಹ್ಮಣದಲ್ಲಿ ಒಂದು ಮಾತು ಕಂಡುಬರುತ್ತೆ.
ಹಾಗೆ ಸೂರಿಭ್ಯ ಪರಿಚರ್ಯಾದೋ ಬಲದಃ ಪ್ರಾಣದ ಸ್ಮೃತಃ ಅಂತ ನಿರುಕ್ತಿಯ ಮಾತು ಹೇಳುತ್ತೆ. ನಿತ್ಯ ಸೂರಿಗಳಿಗೆ ಪರಿಚರ್ಯೆ ಮೊದಲಾದಂತಹ ಕಾರ್ಯಗಳಿಗೆ ಬಲವನ್ನು ಕೊಡೋದ್ರಿಂದ ಪ್ರಾಣದ ಅನ್ನೋ ಹೆಸರು ಬಂದಿದೆ. ವಿಷಯಗಳೆಂಬ ವಿಷದಿಂದ ಕಲುಷಿತರಾದಂತಹ ಜೀವಾತ್ಮರಿಗೆ ಅತ್ಯಂತ ದಯೆ ಕರುಣೆಯಿಂದ ಆತ್ಮೋಜ್ಜೀವನವನ್ನು ಅನುಗ್ರಹಿಸೋದ್ರಿಂದ ಆ ಪರಮಾತ್ಮನಿಗೆ ಪ್ರಾಣದ ಅನ್ನುವಂತಹ ಹೆಸರು. ಪ್ರಾಣಂ ಜೀವನಂ ಬಲಂ ವಾ ದದಾತಿ ಪ್ರಾಣದ ಅನ್ನುವಂತೆ ಪ್ರಾಣವನ್ನು, ಜೀವನವನ್ನು, ಬಲವನ್ನು ನೀಡೋಳು ಪ್ರಾಣದ ಅಂತ ಪ್ರಖ್ಯಾತಳಾಗಿರುವಂತಹ ಮಾತು. ಲೋಕದ ಜೀವಿಗಳಿಗೆ ಅಗತ್ಯವಿರುವಂತಹ ಜೀವನಾವಶ್ಯಕವಾದಂತಹ ಸಮಸ್ತ ಸೌಕರ್ಯಗಳನ್ನೂ ನೀಡೋಳು ಆ ಜಗನ್ಮಾತೆ. 784ನೆಯ ನಾಮ ಪ್ರಾಣರೂಪಿಣಿ, ಪ್ರಾಣಸ್ವರೂಪಿಣಿ. ಪ್ರಾಣ ಅಂದರೆ ಬ್ರಹ್ಮ ಅಂತನೂ ಇದೆ. ಛಾಂದೋಗ್ಯೋಪನಿಷತ್ನಲ್ಲಿ ಒಂದು ಪ್ರಸಂಗ ಇದರ ಬಗ್ಗೆ ಕಂಡು ಬರುತ್ತೆ. ಉಪಕೋಸಲ ಅನ್ನುವಂಥ ಒಬ್ಬ ಬಾಲಕ ವಿದ್ಯೆಯನ್ನು ಕಲಿಬೇಕು ಅಂತ ಹಂಬಲಿಸ್ತಾ ಇದ್ದ. ಗುರು ಸೇವೆಯನ್ನ ಮಾಡಿಕೊಂಡು ಗುರುವಿನ ಬಳಿಯಲ್ಲಿ ನಿಲ್ಲಿಸಿದ್ದ. ಗುರುಗಳು ಅವನಿಗೆ ಬೇರೆ ಬೇರೆ ವಿದ್ಯೆಗಳನ್ನೆಲ್ಲ ಹೇಳ್ಕೊಟ್ರು, ಆದರೆ ಆತ್ಮವಿದ್ಯೆಯನ್ನು ಮಾತ್ರ ಇನ್ನು ಬೋಧಿಸಿರ್ಲಿಲ್ಲ. ಆದರೆ ಅವನು ಅತ್ಯಂತ ಶ್ರದ್ಧೆಯಿಂದ ಅಗ್ನಿ ಕಾರ್ಯವನ್ನ, ಸೇವೆಯನ್ನ ಮಾಡ್ತಾ ಗುರುಗಳು ಹೇಳಿದಂತಹ ಸಮಸ್ತ ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡ್ತಾ ಇದ್ದ. ಇಂತಹ ಈ ಬಾಲಕನ ಒಂದು ಶ್ರದ್ಧೆ, ಅವನು ತಮಗಾಗಿ ಮಾಡಿರುವಂತಹ ಸೇವೆಯನ್ನ ಕಂಡಿರುವಂತಹ ಅಗ್ನಿಗಳು ಒಮ್ಮೆ ಉಪಕೋಸಲನ ಮುಂದೆ ಬಂದು, ನಾವು ನಿನಗೆ ಆ ವಿದ್ಯೆಯನ್ನು ಬೋಧಿಸ್ತೀವಿ ಅಂತ ಹೇಳಿ ಪ್ರಾಣೋ ಬ್ರಹ್ಮ ಕಂ ಬ್ರಹ್ಮ ಖಂ ಬ್ರಹ್ಮ ಅಂತ ಬೋಧನೆಯನ್ನ ಮಾಡಿದ್ವಿ. ಪ್ರಾಣವು ಬ್ರಹ್ಮ, ಸುಖವು ಬ್ರಹ್ಮ, ಆಕಾಶವು ಬ್ರಹ್ಮ. ಪ್ರಾಣನೇ ಸಮಸ್ತ ಜೀವಿಗಳಿಗೂ ಮೂಲಾಧಾರವಾದ್ರಿಂದ ಅದು ಬ್ರಹ್ಮ. ಪ್ರಾಣ ಇದ್ದರೆ ತಾನೇ ಶರೀರ ಇರೋದು, ಅದರಿಂದ ನಾವೆಲ್ಲವನ್ನ ಅನುಭವಿಸುವುದು. ಹಾಗಾಗಿ ಮೊಟ್ಟ ಮೊದಲಿಗೆ ಪ್ರಾಣವೇ ಬ್ರಹ್ಮ. ಇದು ತೈತ್ತರೀಯ ಉಪನಿಷತ್ನಲ್ಲೂ ಸಹ ಪ್ರಾಣೋ ಬ್ರಹ್ಮೇತಿ ವಜಾನಾತ್ ಅಂತ ಭೃಗು ಮೊದಲು ಅವನು ತಿಳ್ಕೊಂಡಿದ್ದು ಪ್ರಾಣವೇ ಬ್ರಹ್ಮ ಅಂತಾನೆ ಅವನು ಮೊಟ್ಟ ಮೊದಲಿಗೆ ಅರ್ತಿದ್ದು. ಸಮಸ್ತ ಜೀವಕೋಟಿಯ ಪ್ರಾಣ ಸ್ವರೂಪಳಾಗಿರೋಳು ಆ ಜಗನ್ಮಾತೆ. 785ನೆಯ ನಾಮ ಮಾರ್ತಾಂಡ ಭೈರವಾರಾಧ್ಯ. ಮಾರ್ತಾಂಡ ಮತ್ತು ಭೈರವರಿಂದ ಪೂಜಿಸಲ್ಪಟ್ಟವಳು. ಮಾರ್ತಾಂಡ ಅಂದರೆ ಸೂರ್ಯ. ಇದ್ರ ಬಗ್ಗೆ ಸ್ಕಾಂದ ಪುರಾಣ ಒಂದು ಮಾತು ತಿಳಿಸತ್ತೆ. ಮೃತೇಂಡೆ ಏನ ಸಂಜಾತೋ ಮಾರ್ತಾಂಡಸ್ತೇನ ಭಾಸ್ಕರಃ. ಮೃತವಾದ ಅಂಡದಿಂದ ಹುಟ್ಟಿರೋದ್ರಿಂದ ಮಾರ್ತಾಂಡ ಅಂತ ಆತ ಹೆಸರನ್ನ ಪಡೆದಿದ್ದಾನೆ.
ಸೂರ್ಯ ಶ್ರೀದೇವಿಯನ್ನ ಪೂಜೆ ಮಾಡಿ ಆಕೆಯ ಕೃಪೆಯನ್ನ ಗಳಿಸಿ ಶಕ್ತಿ ಪ್ರಕಾಶಗಳನ್ನು ಹೊಂದಿದ್ದಾನೆ. ಪದ್ಮಪುರಾಣನ ಇದ್ರ ಬಗ್ಗೆ ಒಂದು ಮಾತನ್ನ ತಿಳಿಸುತ್ತೆ. ದೇವ್ಯಾ ರತ್ನಮಯೀ ಮೂರ್ತಿಂ ಭಕ್ತ್ಯಾ ನಿತ್ಯಂ ದಿವಾಕರಃ ಪೂಜಯಿತ್ವಾಪ್ತವಾನ್ ದಿವ್ಯಂ ಸೂರ್ಯತ್ವಂ ಶುಭಮುತ್ತಮಂ. ಆ ದಿವಾಕರ ರತ್ನಮಯಿಯಾದಂತಹ ದೇವಿಯ ಮೂರ್ತಿಯನ್ನ ಭಕ್ತಿಯಿಂದ ಪ್ರತಿನಿತ್ಯವೂ ಪೂಜೆ ಮಾಡಿ ಅರ್ಚಿಸಿ ಆರಾಧಿಸಿ ದಿವ್ಯವೂ ಶುಭವೂ ಆದಂತಹ ಸೂರ್ಯತ್ವವನ್ನು ಹೊಂದಿದ್ದಾನೆ. ಹಾಗೆ ದುಷ್ಟ ಸಂಹಾರ ಮಾಡೋದಕ್ಕಾಗಿ ಭೈರವ ಅವತಾರವನ್ನೆತ್ತಿದ ಈಶ್ವರನಿಂದಲೂ ಪೂಜೆಯನ್ನ ಸ್ವೀಕರಿಸಿದವಳು ಆ ಜಗನ್ಮಾತೆ. ಶ್ರೀಚಕ್ರದ 22 ಮತ್ತು 23ನೇ ಪ್ರಾಕಾರಗಳ ಮಧ್ಯದಲ್ಲಿ ಮಾರ್ತಾಂಡ ಭೈರವ ಅನ್ನುವಂತಹ ದೇವಿಯ ಉಪಾಸಕ ಅಲ್ಲಿ ನೆಲೆಸಿರ್ತಾನೆ. ಆತನಿಂದ ಆರಾಧಿಸಲ್ಪಟ್ಟವಳು ಆ ಜಗನ್ಮಾತೆ. ಚಕ್ಷುಷ್ಮತಿ ಪ್ರಕಾಶನ ಶಕ್ತಿಚ್ಛಾಯಾ ಸಮಾರಚಿತ ಕೇಲಿಂ ಮಾಣಿಕ್ಯ ಮಕುಟ ರಮ್ಯಂ ಮನ್ಯೆ ಮಾರ್ತಾಂಡ ಭೈರವಂ ಹೃದಯೇ. ಕಣ್ಣುಗಳ ಪ್ರಕಾಶನ ಶಕ್ತಿಯಾದಂತಹ ಛಾಯೆಯೊಂದಿಗೆ ವಿಹರಿಸ್ತಾ ಇರೋನು, ಮಾಣಿಕ್ಯ ಮುಕುಟದಿಂದ ರಮಣೀಯನೂ ಆಗಿರುವಂತಹ ಮಾರ್ತಾಂಡ ಭೈರವವನ್ನು ಹೃದಯದಲ್ಲಿ ಧ್ಯಾನಿಸ್ತೀನಿ ಅಂತ ಅಲ್ಲಿ ಆತನ ಸ್ತುತಿ ಕಂಡುಬರುತ್ತೆ. ಸಮಸ್ತರಿಂದಲೂ ಪೂಜೆಯನ್ನ ಆರಾಧನೆಯನ್ನ ಸ್ವೀಕರಿಸುವಂಥವಳೆ ಆ ಜಗನ್ಮಾತೆ. 786ನೆಯ ನಾಮ ಮಂತ್ರಿಣಿ ನ್ಯಸ್ತರಾಜ್ಯಧೂಹು. ಮಂತ್ರಿಣಿಯಲ್ಲಿ ರಾಜ್ಯಭಾರವನ್ನ ವಹಿಸಿರುವಂಥವಳು ಶ್ಯಾಮಲಾಂಬೆ ಶ್ರೀದೇವಿಯ ಮಂತ್ರಿಣಿ. ಈಕೆ ಭಂಡಾಸುರನ್ ಜೊತೆ ನಡೆದಂತಹ ಯುದ್ಧದ ಸಂದರ್ಭದಲ್ಲಿ ಆತನ ಸಹೋದರನಾದಂತಹ ವಿಷಂಗನನ್ನ ಸಂಹಾರ ಮಾಡಿದ್ಲು. ಸಮಸ್ತ ಸೈನ್ಯದ ರಕ್ಷಣೆಯ ಹೊಣೆಯನ್ನ ಹೊತ್ತು ಸಮರ್ಥವಾಗಿ ನಿರ್ವಹಿಸಿದಂತಹ ಈಕೆ ಶ್ಯಾಮಲಾದೇವಿ. ಶ್ರೀ ಲಲಿತಾ ಪರಮೇಶ್ವರಿ ದೇವಿ ತನ್ನ ರಾಜ್ಯಭಾರದ ಹೊಣೆಯನ್ನ ಈ ಶ್ಯಾಮಲಾಂಬಾ ದೇವಿಗೆ ವಹಿಸಿದ್ಲು. ಮಂತ್ರದ ಉಪಾಸನೆಯನ್ನ ಮಾಡೋರಿಗೆ ಮಂತ್ರಿ ಅನ್ನುವಂಥ ಒಂದು ಹೆಸರಿದೆ. ವೇದ ಮಂತ್ರಗಳಲ್ಲಿ ಪರಿಶ್ರಮವನ್ನ ಹೊಂದಿರುವಂಥವರು ಮಂತ್ರಿಗಳು. ಮನನ ಮಾಡುವವರನ್ನ ರಕ್ಷಿಸುವುದು ಮಂತ್ರ. ಮನನಾತ್ರಾಯತೆ ಇತಿ ಮಂತ್ರ. ಇಂತಹ ಮಂತ್ರಗಳನ್ನ ಪಡೆದವರೇ ಮಂತ್ರಿಗಳು. ಅವರನ್ನ ದೇವಿಯೊಡನೆ ಐಕ್ಯಗೊಳಿಸುವಂತಹ ವಿಶೇಷ ಪ್ರಯತ್ನಕ್ಕೆ ಮಂತ್ರಿಣಿ ಅನ್ನೋ ಹೆಸರು. ಮಂತ್ರಗಳು ನಮ್ಮ ಮನಸ್ಸನ್ನ ಪರಿಶುದ್ಧಗೊಳಿಸಿ ದೇವಿಯ ಸಾಕ್ಷಾತ್ಕಾರಕ್ಕೆ ಬೇಕಾದಂತಹ ಅರ್ಹತೆಯನ್ನ ಒದಗಿಸಿಕೊಡುತ್ತೆ.
ಶಿವಸೂತ್ರದಲ್ಲಿ ಇದ್ರ ಬಗ್ಗೆ ಒಂದು ಮಾತಿದೆ. ಚಿತ್ತಂ ಮಂತ್ರ ಪ್ರಯತ್ನ ಸಾಧಕ ವಿದ್ಯಾ ಶರೀರ ಸ್ಫುರತ ಮಂತ್ರ ರಹಸ್ಯಂ. ಚಿತ್ತವೇ ಮಂತ್ರ, ಪ್ರಯತ್ನ ಸಾಧಕ, ವಿದ್ಯೆ ಶರೀರ, ಅಭಿವ್ಯಕ್ತಿ ಮಂತ್ರ ರಹಸ್ಯ. ಯಾವುದೇ ಮಂತ್ರವಾಗಲಿ ಅದನ್ನು ನಾವು ಶ್ರದ್ಧೆಯಿಂದ ಗುರುವಿನ ಉಪದೇಶದ ಮೂಲಕ ಪಡೆದಂತಹ ಮಂತ್ರವನ್ನು ಪ್ರತಿನಿತ್ಯ ಮನನ ಮಾಡ್ತಾ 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 ಹೋದರೆ ಆ ಮಂತ್ರ ನಮ್ಮನ್ನು ರಕ್ಷಿಸುತ್ತೆ. ಅದರಲ್ಲಿ ಶ್ರದ್ಧೆ ಬಂದಿದ್ರೆ ಸಾಕು, ಆ ಮಂತ್ರ ನಮ್ಮನ್ನು ಎಂದಿಗೂ ಸಹ ಕೈ ಬಿಡಲ್ಲ. ಅದು ಚಿಕ್ಕದು ದೊಡ್ಡದು ಅಲ್ಲ, ಪ್ರತಿಯೊಂದು ಬೀಜಾಕ್ಷರವನ್ನು ಒಳಗೊಂಡಿರುವಂತಹ ಮಂತ್ರವು ವಿಶಿಷ್ಟವಾದಂತಹ ಶಕ್ತಿಯನ್ನು, ಸಾಮರ್ಥ್ಯವನ್ನು ಹೊಂದಿದೆ. ಅಂತಹ ಮಂತ್ರ ಸಾಧನೆಯಿಂದ ನಾವು ಏನು ಬೇಕಾದರೂ ಗಳಿಸ್ಬೋದು, ಏನು ಬೇಕಾದರೂ ಸಾಧಿಸ್ಬೋದು. ಆ ರೀತಿಯಾಗಿ ಮಂತ್ರ ಸ್ವರೂಪಿಣಿಯಾಗಿ ನಮ್ಮನ್ನು ರಕ್ಷಿಸ್ತಾ ಇರುವಂಥವಳು ಸಹ ಆ ಜಗನ್ಮಾತೆ. ಆ ತಾಯಿಯ ಆಜ್ಞೆಯಂತೆ ಮಂತ್ರಿಣಿ ಸಮಸ್ತ ರಾಜ್ಯಭಾರದ ಹೊಣೆಯನ್ನು ಹೊತ್ತಿರ್ತಾಳೆ. ಮಂತ್ರಿಣಿಗೆ ರಾಜ್ಯಭಾರವನ್ನ ನಿರ್ವಹಿಸುವಂತಹ ಶಕ್ತಿಯನ್ನ ನೀಡೋಳು ಸಹ ಶ್ರೀಮಾತೆನೇ. ಆ ಮಂತ್ರಿಣಿಯ ಕಾರ್ಯದ ಹಿಂದಿರುವ ಪ್ರೇರಕ ಶಕ್ತಿಯೂ ಸಹ ಜಗನ್ಮಾತೆನೇ. ಆಕೆಯ ಸಂಕಲ್ಪದಂತೆಯೇ ಭಕ್ತರ ರಕ್ಷಣೆಯೂ ಸಹ ನಡೀತಾ ಇರುತ್ತೆ. ಈ ಮಂತ್ರವೂ ಆಕೆ, ಮಂತ್ರ ಸ್ವರೂಪವೂ ಆಕೆ, ಮಂತ್ರದ ಶಕ್ತಿಯೂ ಆಕೆ, ಮಂತ್ರದಿಂದ ಆರಾಧನೆ ಮಾಡುವಂತಹ ಜಗನ್ಮಾತೆಯೇ ಆಕೆ. ಅದನ್ನು ನಾವು ಮನಸ್ಸಿನಲ್ಲಿ ಧ್ಯಾನಿಸ್ತಾ ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋದನ್ನು ಮಂತ್ರದ್ರಷ್ಟಾರರು ತೋರಿಸಿಕೊಟ್ಟಿದ್ದಾರೆ. 787ನೆಯ ನಾಮ ತ್ರಿಪುರೇಶಿ, ತ್ರಿಪುರದ ಒಡತಿ. ಮೂರ್ಲೋಕಕ್ಕೂ ಅಧಿಪತಿಯಾಗಿದ್ದಾಳೆ ಮಾತೆ. ಸ್ವರ್ಗ, ಮರ್ತ್ಯ, ಪಾತಾಳ ಅನ್ನುವಂತಹ ಮೂರು ಲೋಕದ ಒಡತಿ ಆಕೆ. ಹಾಗೆ ಸ್ಥೂಲ, ಸೂಕ್ಷ್ಮ, ಕಾರಣ ಅನ್ನುವಂತಹ ಮೂರು ಪುರಗಳನ್ನು ಆಳ್ತಾ ಇರೋಳು ಆಕೆ. ಜಾಗೃತ್, ಸ್ವಪ್ನ, ಸುಷುಪ್ತಿಗಳೆಂಬ ಮೂರು ಅವಸ್ಥೆಗಳನ್ನು ನಿಯಂತ್ರಿಸ್ತಾ ಇರುವಂಥವಳು ಜಗನ್ಮಾತೆ. ಶ್ರೀಚಕ್ರದ ಏಳನೇ ಪ್ರಕಾರವಾದಂತಹ ಸರ್ವಾಶ ಪರಿಪೂರಕ ಚಕ್ರದ ಸ್ವಾಮಿಯನ್ನ ತ್ರಿಪುರೇಶಿ ಅಂತ ಕರೆದು ಆರಾಧಿಸಲಾಗಿದೆ. ಜಗನ್ಮಾತೆಯನ್ನ ಯಾವ್ಯಾವ ಹೆಸರಿನಿಂದ ಯಾವ್ಯಾವ ರೀತಿ ಆರಾಧಿಸಿದ್ರೂ ಭಕ್ತನಿಗೆ ತೃಪ್ತಿ ಇಲ್ಲ. ಇನ್ನಷ್ಟು ಇನ್ನಷ್ಟು ಆಕೆಯ ದಿವ್ಯತೆಯನ್ನ, ಮಹತ್ವವನ್ನ ಅರಿಯುವಂತಹ ಪ್ರಯತ್ನದಲ್ಲಿ ಮಗ್ನನಾಗಿ ಆನಂದಿತನಾಗಿ ತನಗೆ ಹೊಳೆದಂತಹ ಎಲ್ಲ ವಿಶೇಷಣಗಳನ್ನೂ ಆಕೆಗೆ ಅರ್ಪಿಸ್ತಾ, ಆಕೆಯೇ ಕೊಟ್ಟಂತಹ ವಾಕ್ಶಕ್ತಿ, ಆ ವಾಕ್ಶಕ್ತಿಯಿಂದ ಆಕೆಯನ್ನೇ ಸ್ತುತಿಸ್ತಾ ಆನಂದವನ್ನು ಹೊಂದುತ್ತಾನೆ ಭಕ್ತ. ಹಾಗೆ ನಾವು ನಮ್ಮ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಭಗವತಿಯ ಒಂದೊಂದೇ ನಾಮಗಳ ಅರ್ಥವನ್ನ ಗ್ರಹಿಸ್ತಾ ಮುಂದೆ ಸಾಗೋಣ.
ಮುಂದಿನ ನಾಮಗಳ ಅರ್ಥವನ್ನ ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.